karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಎಷ್ಟೋ ಜನ ಕಷ್ಟಪಟ್ಟು ದುಡಿತೀರಾ, ಹಣವನ್ನು ಸಂಪಾದನೆ ಮಾಡ್ತೀರಾ, ಸಂಪಾದನೆ ಮಾಡಿದ್ಮೇಲೆ ಆ ಹಣವನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ ಗೊತ್ತಾಗಲ್ಲ. ಫಸ್ಟ್ ಸೇವಿಂಗ್ಸ್ ಅಂಡ್ ಇನ್ವೆಸ್ಟ್ಮೆಂಟ್ಸ್ ಅಂದ್ರೆ ಉಳಿತಾಯ ಮತ್ತು ಹೂಡಿಕೆ. ನೆಕ್ಸ್ಟ್ ಜವಾಬ್ದಾರಿಯುತ ಸಾಲ, ಡಿಜಿಟಲ್ ಬ್ಯಾಂಕಿಂಗ್, ವಂಚನೆ ಮತ್ತು ಹಗರಣಗಳು, ವರದಿ ಮಾಡುವಿಕೆ, ಸಾಮಾಜಿಕ ಭದ್ರತೆ. ಇವಾಗ ಹೇಳಿದೆ ನಾನು ಸೇವಿಂಗ್ಸ್ ಅಂಡ್ ಇನ್ವೆಸ್ಟ್ಮೆಂಟ್ ಏನಕ್ಕೆ ಬೇಕು? ಯಾವಾಗಲೂ ಏನ್ ಮಾಡ್ತೀರಾ, ದುಡಿತೀರಾ, ತಿಂಗಳ ಎಂಡಲ್ಲಿ ಒಂದ್ 20,000 30,000 ಸ್ಯಾಲ್ರಿ ಕ್ರೆಡಿಟ್ ಆಗತ್ತೆ. ಅವಾಗ ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ಜನರಲ್ ಹೇಳ್ತೀನಿ, ಇರ್ಬೋದು ಒಂದ್ 4 ಜನರಲ್ಲಿ ಇರ್ಬೋದು. ಜನರಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಸ್ಯಾಲ್ರಿ ಕ್ರೆಡಿಟ್ ಆಯ್ತು, ಏನ್ ಪ್ಲಾನ್ ಮಾಡ್ತೀರಾ? ಫೋನು, ಟಿವಿ, ಸೀರೆ, ಚಿನ್ನ, ಈ ತರ, ಹೌದಲ್ವಾ? ಇಂಥದಕ್ಕೆ ಪ್ಲಾನ್ ಮಾಡ್ತೀರಾ ನೀವು. ಆದ್ರೆ ಯಾವ ತರ ಪ್ಲಾನ್ ಮಾಡ್ಬೇಕು ಅಂತ ಹೇಳ್ತೀನಿ. ಸೊ ಬೇರೆ ನೀಡ್ಸ್ ಇಲ್ವಾ ನಿಮಗೆ? ಹಿಂದಿ ಒಂದು ಮೂವಿಯಲ್ಲಿ ಒಂದು ಡೈಲಾಗ್ ಇದೆ, ಮೇನು ಜೀವನಕ್ಕೆ ಏನ್ ಬೇಕು? ರೋಟಿ, ಕಪಡ, ಮಕಾನು. ಹೊಟ್ಟೆಗೆ ಊಟ, ದೇಹಕ್ಕೆ ಬಟ್ಟೆ, ಇರೋಕೆ ಒಂದ್ ಮನೆ. ಇದು ನಮಗೆ ಮೂಲಭೂತ ಸೌಕರ್ಯಗಳು. ಮೊದಲು ಇವುಗಳಿಗೆ ಪ್ಲಾನ್ ಮಾಡ್ಬೇಕು. ಸ್ಯಾಲ್ರಿ ಬಂದ ತಕ್ಷಣ ಮೇಜರ್ ಆಗಿ ಎಲ್ಲ ಬಿಟ್ಬೇಡಿ. ಏನೇನಕ್ ಬೇಕು? ನೀವೊಬ್ರು ಗೃಹಿಣಿ, ಹೌದಲ್ವಾ? ಮನೆ ಖರ್ಚಿಗೆ ಏನ್ ಬೇಕು ಅದನ್ನ ತೆಗೆದು ಇಟ್ಕೋಬೇಕು. ಮಕ್ಕಳಿಗೆ ಸ್ಕೂಲ್ ಎಜುಕೇಶನಿಗೆ, ಕೆಲವೊಬ್ಬರಿಗೆ ಮೆಡಿಸಿನ್ಸ್ ಇರತ್ತೆ, ಬೇಕೇ ಬೇಕು, ಬಿಟ್ರೆ ಆಗಲ್ಲ. ಸೊ ಅವುಗಳಿಗೆ ಮ್ಯಾಂಡೇಟರಿ ಇರುತ್ತೆ. ಇನ್ನೊಂದು ಎಮರ್ಜೆನ್ಸಿ ಫಂಡ್ ಅಂತ ಸ್ವಲ್ಪ, ಯಾವಾಗ ಯಾವ ರೀತಿಯಾದ ಅಪಘಾತ ಆಗ್ಬೋದು, ಏನ್ ಎಮರ್ಜೆನ್ಸಿ ಬರ್ಬೋದು ಗೊತ್ತಾಗಲ್ಲ. ಸೊ ಅವುಗಳಿಗೆ ಅಂತ ಹೇಳ್ಬಿಟ್ಟು ಕೆಲವೊಂದು ಎಮರ್ಜೆನ್ಸಿ ಫಂಡ್ ಅನ್ನ ಇಟ್ಕೋಬೇಕು. ಸೊ ಇಷ್ಟು ಹೇಳ್ತೀನಿ, ಏನ್ ಇನ್ಕಮ್ ಬರುತ್ತಲ್ವ ನಿಮಗೆ, ಅವುಗಳಲ್ಲಿ ಫಸ್ಟ್ ಏನ್ ಬೇಕೋ ಎಲ್ಲ ಖರ್ಚು ಮಾಡ್ಕೊಬಿಡ್ಬೇಡಿ. ನಿಮ್ಮ ಮನಸ್ಥಿತಿ ಹೇಗ್ ಬದಲಾಗಬೇಕು ಅಂದ್ರೆ, ಬಂದ ಇನ್ಕಮ್ ಅಲ್ಲಿ ನಮ್ಗೆ ಇಂತಿಷ್ಟು ಉಳಿಸ್ಬೇಕು ಮೊದ್ಲು, ಇದನ್ನ ಫಿಕ್ಸ್ ಮಾಡ್ಕೊಳ್ಳಿ. ಏನಕ್ಕೆ? ದಿನಸಿಗಿಷ್ಟು, ಮಕ್ಕಳ ಎಜುಕೇಶನ್ಗಿಷ್ಟು, ಎಮರ್ಜೆನ್ಸಿ ಫಂಡಿಗಿಷ್ಟು, ಇದನ್ನ ಸೈಡಿಗೆ ಇಟ್ಕೋಬೇಡಿ. ಉಳಿದಿದ್ರಲ್ಲಿ ನಿಮಗೆ ಏನ್ ಬೇಕು ಅದನ್ನ ಪ್ಲಾನ್ ಮಾಡಿ. ಇವಾಗ ಒಂದು ಅಕೌಂಟ್ ಅಂತಂದ್ರೆ ಸುಮ್ಮನೆ ಫ್ರೀಯಾಗಿ ಕೊಡುತ್ತೆ ಬ್ಯಾಂಕು? ಇಲ್ಲ ಅಲ್ವಾ? SMS charges, debit card charges, ಆ ಚಾರ್ಜಸ್ ಈ ಚಾರ್ಜಸ್ 108 ಇರ್ತವೆ. ಸೊ ಒಂದ್ ಅಕೌಂಟ್ ಎರಡು ಅಕೌಂಟ್ ಇದ್ರೆ ಸಾಕು, ಎಲ್ಲರಲ್ಲಿ ಕಟ್ಕೊಂಡು ಹೋಗ್ತೀರಾ? ಅವಶ್ಯಕತೆ ಇಲ್ಲ. ಒಂದ್ ಅಥವಾ ಎರಡು ಅಕೌಂಟು. ಸೊ ಪ್ರತಿಯೊಬ್ರು ಬ್ಯಾಂಕ್ ಅಕೌಂಟ್ಗಳನ್ನ ಮಾಡ್ಕೋಬೇಕು. ಬ್ಯಾಂಕ್ ಅಕೌಂಟ್ಗಳನ್ನ ಮಾಡ್ಕೋಬೇಕಾದ್ರೆ ಪ್ರತಿಯೊಬ್ರು ನಾಮಿನಿ ಅಂತ ಹೇಳಿ ರಿಜಿಸ್ಟರ್ ಮಾಡ್ಕೋಬೇಕು. ಎಲ್ಲರ ಅಕೌಂಟ್ಗೂ ನಾಮಿನಿಗಳು ರಿಜಿಸ್ಟರ್ ಆಗಿದೆಯಾ? ನಾಮಿನಿ ಅಂದ್ರೆ ಯಾರು ಗೊತ್ತಾ? ಒಂದ್ ವೇಳೆ ನಿಮಗೇನಾದ್ರು ಆಯ್ತು ಅಂತಂದ್ರೆ ನಿಮ್ಮ ಅಕೌಂಟ್ ಅಲ್ಲಿರೋ ಫಂಡ್ ಯಾರಿಗೆ ಸಿಗ್ಬೇಕು ಅಂತ ಹೇಳಿ, ವಾರಸ್ದಾರ ತರ, ಸರಿನಾ? ಪ್ರತಿಯೊಬ್ರು ನಾಮಿನಿಗಳನ್ನ ರಿಜಿಸ್ಟರ್ ಮಾಡ್ಕೋಬೇಕು. ಸೊ ಒಂದು ಹಣವನ್ನ ಇಂತಿಷ್ಟು ದಿನಕ್ಕೆ ನಿರ್ದಿಷ್ಟವಾಗಿ ಇಟ್ಬಿಡ್ತೀರಾ. 7 ದಿನದಿಂದ 10 ವರ್ಷದವರೆಗೆ ಟೈಮ್ ಲೈನ್ ಇರುತ್ತೆ, ಅಲ್ಲಿವರೆಗೆ ಇಟ್ಬಿಡ್ತೀರಾ. ಈ ಬೇರೆ ಬೇರೆ ಟೈಪ್ ಆಫ್ ಅಕೌಂಟ್ಸ್ ಇದೆ ಅಲ್ವಾ, ಇದ್ರಲ್ಲಿ ಏನ್ ಡಿಫ್ರೆನ್ಸ್? ಇಂಟ್ರೆಸ್ಟ್ ಎಲ್ಲ ಸೇಮ್ ಇರುತ್ತಾ?
ಇಲ್ಲ ಅಲ್ವಾ? ಸೊ ಕರೆಂಟ್ ಅಕೌಂಟ್ಸ್ ಅಲ್ಲಿ ಇಂಟ್ರೆಸ್ಟ್ ರೇಟು ಇರೋದೇ ಇಲ್ಲ, ಇಂಟ್ರೆಸ್ಟ್ ಕೊಡಲ್ಲ ಬ್ಯಾಂಕು. ಇದಕ್ಕಿಂತ ಸ್ವಲ್ಪ ಜಾಸ್ತಿ ಅಂದ್ರೆ ಒಂದ್ ಸ್ವಲ್ಪ ಕೊಡೋದು ಸೇವಿಂಗ್ಸ್ ಅಕೌಂಟು. ಸೇವಿಂಗ್ಸ್ ಅಕೌಂಟ್ಗಿಂತ ಜಾಸ್ತಿ ಇಂಟ್ರೆಸ್ಟ್ ಸಿಗೋದು ನಿಮಗೆ ರಿಕರಿಂಗ್ ಅಲ್ಲಿ, ರಿಕರಿಂಗ್ ಗಿಂತ ಜಾಸ್ತಿ ಸಿಗೋದು ಫಿಕ್ಸ್ಡ್ ಡೆಪಾಸಿಟ್ ಅಲ್ಲಿ. ಬ್ಯಾಂಕ್ ಅಲ್ಲೇ ಏನಕ್ಕೆ ಇಡಬೇಕು? ಬ್ಯಾಂಕ್ ಏನಾದ್ರು ಗ್ಯಾರಂಟಿ ಕೊಡ್ತೀಯಾ ನಿಮಗೆ, ನಿಮ್ಮ ಹಣ ನಮ್ಮಲ್ಲಿ ಸೇಫ್ ಇದೆಯಪ್ಪ, ನೀವು ಆರಾಮಾಗಿ ಇಟ್ಕೊಂಡು ಮನೇಲಿ ಕುತ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಎಲ್ಲಾ ಬ್ಯಾಂಕ್ಗಳಲ್ಲಿ ಗೌರ್ಮೆಂಟ್ ಕಡೆಯಿಂದ ಒಂದು ಸ್ಕೀಮ್ ಇದೆ, deposit insurance credit guarantee scheme ಅಂತ ತಕೊಂಡು ಕಾರ್ಪೊರೇಷನ್ ಅಂತ ಹೇಳಿ. ಸೊ ನೀವೇನು ನಿಮ್ಮ ಹಣವನ್ನ ಬ್ಯಾಂಕಲ್ಲಿ ಇಟ್ಟಿರ್ತೀರಾ, ಇದನ್ನ ಕರೆಕ್ಟಾಗಿ ಕೇಳ್ಕೊಳ್ಳಿ. ಪ್ರತಿ ಒಂದು ಅಕೌಂಟಿಗೆ, ಸೊ ಅದು ಸೇವಿಂಗ್ಸ್ ಆಗಿರ್ಲಿ, ಕರೆಂಟ್ ಆಗಿರ್ಲಿ, ರಿಕರಿಂಗ್ ಆಗಿರ್ಲಿ, ಫಿಕ್ಸ್ಡ್ ಆಗಿರ್ಲಿ, ಸೊ ಎಲ್ಲಾ ಹಣವನ್ನು ಸೇರಿಸಿ ಅಪ್ ಟು 5 ಲಕ್ಷ ಇನ್ಶೂರೆನ್ಸ್ ಆಗಿರುತ್ತೆ. ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಇನ್ಶೂರೆನ್ಸ್ ಇರುತ್ತೆ. ಒಂದ್ ವೇಳೆ ತಪ್ಪಿ ಯಾವ್ದ್ರ ಬ್ಯಾಂಕ್ ಮುಚ್ಚೋಯ್ತು ಅಥವಾ ನಿಮ್ಮ ಹಣವನ್ನು ತಗೊಂಡೋಯ್ತು ಅಂತಂದ್ರು ಗೌರ್ಮೆಂಟ್ ಕಡೆಯಿಂದ ಅಪ್ ಟು 5 ಲಕ್ಷ ನಿಮಗೆ ಸಿಗತ್ತೆ. ಇದು DICGC ಅಂತ ಅಂದ್ಬಿಟ್ಟು ಇನ್ಶೂರೆನ್ಸ್ ಆಗಿರತ್ತೆ. Next inactive accounts. ಇವಾಗ ಸರ್ ಅವರೆಲ್ಲ ಹೇಳಿದ್ರಲ್ವಾ, ರೀ KYC ರೀ KYC ಅಂತ ಹೇಳಿ, ಏನಕ್ಕೆ ಅದು? ಸೊ ಹೇಳಿದ್ರೆ 2-3 ಅಕೌಂಟ್ ಇರುತ್ತೆ, ಒಂದ್ ಅಕೌಂಟ್ ಅನ್ನ ಮಾಡ್ಬಿಟ್ಟು ಮರ್ತೋಗ್ಬಿಟ್ಟಿರ್ತೀರಾ. 2 ವರ್ಷಕ್ಕಿಂತ ಮೇಲ್ಪಟ್ಟು ಏನಾದ್ರು ಅಕೌಂಟ್ ಆತರ ಉಳಿತು ಅಂತಂದ್ರೆ ಅದು ಇನ್ಆಕ್ಟಿವ್ ಅಕೌಂಟ್ ಆಗಿರುತ್ತೆ. ನಿಮ್ಮ ಹಣ ಅಲ್ಲೇ ಇರುತ್ತೆ, ಬಟ್ ಆ ಅಕೌಂಟ್ ಅನ್ನು ನೀವು ಚಾಲನೆ ಮಾಡಕ್ಕಾಗಲ್ಲ, ಹಣ ತೆಗಿಯೋದಾಗಿರ್ಲಿ ಹಾಕಕ್ಕಾಗಿರ್ಲಿ ಆಗಲ್ಲ ಅದು. ಸೊ ಏನ್ ಮಾಡ್ಬೇಕು, ಬ್ಯಾಂಕಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಕೊಟ್ಟು ರೀ KYC ಮಾಡಿಸ್ಬಿಟ್ಟು ಆಕ್ಟಿವೇಟ್ ಮಾಡ್ಕೋಬೇಕು. ಸೊ ಎರಡು ವರ್ಷ ತನಕ ನೀವು ಯಾವತ್ತೂ ಇಟ್ಕೊಳಕ್ ಹೋಗ್ಬೇಡಿ. ಏನಾದ್ರು ಒಂದು ನೀವು ಟ್ರಾನ್ಸಾಕ್ಷನ್ ಮಾಡಿದ್ರು ಕೂಡ ಆಕ್ಟಿವೇಟ್ ಆಗುತ್ತೆ. ATM card ಅಲ್ಲಿ ATM insert ಮಾಡ್ತಿರಲ್ವಾ, ಕಾರ್ಡ್ ಹಾಕ್ತಿರಲ್ವಾ, ಅಲ್ಲೇ ಒಂದು ಸ್ಕಿಮ್ಮಿಂಗ್ ಡಿವೈಸ್ ಅಂತ ಇರ್ತಿತ್ತು. ಆ ಡಿವೈಸ್ ಏನಂತಂದ್ರೆ ನೀವು ಕಾರ್ಡ್ ಹಾಕಿದಾಗ ಕಾರ್ಡ್ ಅನ್ನ ರೀಡ್ ಮಾಡ್ಕೋತಿತ್ತು. ರೀಡ್ ಮಾಡ್ಕೊಂಡು ಒಂದು ಡೂಪ್ಲಿಕೇಟ್ ಕಾರ್ಡ್ ಅನ್ನು ಜನರೇಟ್ ಮಾಡ್ಕೊಂಡು ಮತ್ತೆ ಅದರಿಂದ ಸ್ಕ್ಯಾಮ್ ಮಾಡ್ತಿದ್ರು. ಸೊ ಇತ್ತೀಚೆಗೆ ಕಡಿಮೆ ಆಗಿದೆ ಯಾವ್ದಕ್ಕೂ. ಇವಾಗ ನೋಡಿ, ಒಂದ್ ಫೋನ್ ನಾರ್ಮಲ್ ಆಗಿದ್ರಾಗ ಹೆಂಗಿರುತ್ತೆ, ಒಂದ್ ಕವರ್ ಹಾಕಿದಾಗ ಹೆಂಗಿರುತ್ತೆ, ಕವರ್ ಕಾಣುತ್ತಲ್ವಾ? ಇದೇ ರೀತಿ ನೀವು ಕಾರ್ಡ್ ಹಾಕ್ಬೇಕಾರೋ ಜಾಗದಲ್ಲಿ ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಕಾಣ್ತು ಅಂತ ಹೇಳಿದ್ರೆ ಅಲ್ಲಿಂದ ದೂರ ಇರಿ. ಏನಾಗತ್ತೆ, ಫ್ಲಿಪ್ಕಾರ್ಟ್ ಇಂದ ತರ್ಸಿರ್ತೀರಾ, ಅಮೆಝಾನ್ ಇಂದ ತರ್ಸಿರ್ತೀರಾ, ಅಥವಾ ನೀವು ಬ್ಯಾಂಕಿಗೆ ಕಾಲ್ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಗೂಗಲ್ ಅಲ್ಲಿ ಡೈರೆಕ್ಟ್ ಆಗಿ ಸರ್ಚ್ ಮಾಡಬೇಡಿ. ಫ್ಲಿಪ್ಕಾರ್ಟ್ ಕಸ್ಟಮರ್ ಕೇರು ಅಥವಾ Union Bank customer care, Canara Bank customer care ಅಂತ ಸರ್ಚ್ ಮಾಡಬೇಡಿ. ಆ ಪರ್ಟಿಕ್ಯುಲರ್ ಬ್ಯಾಂಕ್ ಅಥವಾ ಆ ಪರ್ಟಿಕ್ಯುಲರ್ ಏನದು ಇ ಕಾಮರ್ಸ್ ವೆಬ್ಸೈಟ್ ಇದೆ, ಅದ್ರ ಒಳಗಡೆ ಹೋಗಿ ಕೆಳಗಡೆ ಇರುತ್ತೆ. ಯಾವುದೇ ಒಂದು ವೆಬ್ಸೈಟ್ ಇದ್ರೂ ಕೂಡ ಕೆಳಗಡೆಗೆ ವೆಬ್ಸೈಟ್ ಹೆಸರು, ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ತಗೊಳ್ಳಿ. ಅದನ್ನ ಬಿಟ್ಕೊಂಡು ಜನರಲ್ ಆಗಿ ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬಿಟ್ಟು ತಗೋಬೇಡಿ ಯಾವುದೇ ಕಾಂಟ್ಯಾಕ್ಟ್ ನಂಬರ್ ಅನ್ನ. ನೀವು ಕಾಲ್ ಮಾಡಿದಾಗ ಸೇಮು ಬ್ಯಾಂಕ್ ಅವ್ರು ಹೇಗೆ ಕಾಲ್ ಮಾಡ್ತಾರೆ ಹಾಗೆ ಮಾತಾಡ್ತಾರೆ, ಬಟ್ ಅದು ಫೇಕ್ ಆಗಿರುತ್ತೆ. QR code scam. ಇವಾಗ ನೋಡಿ, ಒಂದ್ ಶಾಪಿಗೆ ಹೋಗ್ತೀರಾ, ಒಂದ್ ಶಾಪ್ ಅಲ್ಲಿ ಯಾವ ತರ ಒಂದೇ QR code ನೋಡಿರಾ? ಇಲ್ಲ. ಒಂದ್ ನಾಲ್ಕೈದು QR code ಆದ್ರೂ ಇದ್ದೇ ಇರುತ್ತೆ. ಆ QR code ಅಲ್ಲಿ ನಂದೊಂದು QR code ಹಾಕ್ ಬಂದ್ರೆ ಸೊ ಕೆಲವೊಂದ್ಸತಿ ನನಗೂ ಬರೋ ಚಾನ್ಸ್ ಇರುತ್ತೆ. ನೀವೇನ್ ಮಾಡ್ತೀರಾ, ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ QR code ನ ಸ್ಕ್ಯಾನ್ ಮಾಡ್ಬಿಟ್ಟು ಹೆಸರು ಕೂಡ ನೋಡಲ್ಲ, ಒಂದ್ 2 ಸೆಕೆಂಡ್ ಹಿಡಿಬೋದು, ಯಾರ್ದಿದೆ ಶಾಪ್ ಅದು, ಆ ಹೆಸರು ಕರೆಕ್ಟ್ ಆಗಿದೆಯಲ್ಲ ಅಂತ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ನೀವು ಹಾಕಿರೋ ಹಣ ಬೇರೆಯವ್ರಿಗೆ ಹೋಗೋ ಚಾನ್ಸ್ ಇರುತ್ತೆ ಒಂದು. ಇನ್ನೊಂದು, QR code ಯಾವತ್ತು ನೀವು ಇನ್ನೊಬ್ರಿಗೆ ಹಣ ಹಾಕಕ್ ಬೇಕು, ಇನ್ನೊಬ್ರಿಂದ ನಿಮ್ಗೆ ಹಣ ತಗೊಳಕ್ ಬೇಡ. ವಾಟ್ಸಪ್ ಗಳಲ್ಲಿ ಬರ್ತಿದಾವೆ ಏನಂತ ಹೇಳಿ, ಈ QR code ಅನ್ನ ಸ್ಕ್ಯಾನ್ ಮಾಡಿ ಪಿನ್ ಹಾಕಿ 10,000 ರೂಪಾಯಿ ನಿಮಗ್ ಸಿಗತ್ತೆ ಅಂತ ಬರುತ್ತೆ. ಬಟ್ ಇವೆಲ್ಲ ಫೇಕು. ಯಾವ್ದೋ ಒಂದ್ ರೀತಿ ಸ್ಕ್ಯಾಮ್ ಆಯ್ತು ಅಂತ ಅನ್ಕೊಳ್ಳಿ, ಅವಾಗ ಏನ್ ಮಾಡ್ಬೇಕು? ಯಾವ್ದೋ ಒಂದು ಸೈಬರ್ ಸೆಕ್ಯೂರಿಟಿ ಸ್ಕ್ಯಾಮ್ ಆಯ್ತು ಅಂತಂದ್ರೆ ವಿತಿನ್ 3 ಡೇಸು ಒಂದು 1930 ಕಾಲ್ ಮಾಡಿ ಕಂಪ್ಲೇಂಟ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಬ್ಯಾಂಕಿಗೆ ಹೋಗ್ಬಿಟ್ಟು ರಿಪೋರ್ಟ್ ಮಾಡ್ಬೇಕು. ವಿತಿನ್ 3 ಡೇಸ್ ಯಾಕೆ ಜೆನ್ಯೂನ್ ಆಗಿ ಹಣ ಹೋಯ್ತು ಅಂತಂದ್ರೆ ಆ ಒಂದು ಏನ್ ಕಳ್ಕೊಂಡಿರ್ತಾರೆ ಹಣ 100% ಸಿಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಅಮೌಂಟು ಡಿಡಕ್ಟ್ ಆಗತ್ತೆ. ಸೊ ನೆಕ್ಸ್ಟ್ ಬ್ಯಾಂಕಿಂಗ್ ಕಂಪ್ಲೇಂಟ್ ಮಾಡಿದ್ರಿ, ಬ್ಯಾಂಕಿಂಗ್ ಕಂಪ್ಲೇಂಟ್ ಮಾಡಿದ್ಮೇಲೆ ನಿಮಗೇನೋ ಒಂದು ಸಹಾಯ ಸಿಗ್ಲಿಲ್ಲಪ್ಪ, ಅಥವಾ ನೀವು ಬೇಕಾಗಿರೋ ಸೊಲ್ಯೂಷನ್ ಸಿಗ್ಲಿಲ್ಲ, ನೀವು ಕಳ್ಕೊಂಡಿರೋ ಹಣ ಸಿಗ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತೀರಾ? 30 ಡೇಸ್ ವೇಟ್ ಮಾಡ್ಬೇಕು. ಒಂದು ಸೈಬರ್ ವಂಚನೆ ಆಯ್ತು, ಹಣಕಾಸಿನ ವಂಚನೆ ಆಯ್ತು ಅಂತಂದ್ರೆ ಬ್ಯಾಂಕ್ ಹತ್ರ 3 ತಿಂಗಳ ಟೈಮ್ ಇರುತ್ತೆ, ಅಥವಾ ನಾರ್ಮಲ್ ಅಡ್ಮಿನಿಸ್ಟ್ರೇಟಿವ್ ಬೇರೆ ಏನಾದ್ರು ವರ್ಕ್ ಇರುತ್ತೆ ಅಂತಂದ್ರೆ 1 ತಿಂಗಳು ವೇಟ್ ಮಾಡ್ಬೇಕು. 1 ತಿಂಗಳು ಒಳಗಡೆಗೆ ನಿಮಗೆ ಏನಾದ್ರು ಬ್ಯಾಂಕ್ ಕಡೆಯಿಂದ ನಿಮ್ಗೆ ಸಹಾಯ ಸಿಗ್ಲಿಲ್ಲ ಅಂತಂದ್ರೆ ನೀವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ಒಂಬಡ್ಸ್ಮನ್ ಸ್ಕೀಮ್ ಇದೆ, ಅದಕ್ಕೆ ಅಪ್ಲೈ ಮಾಡ್ಬೋದು. cms.rbi.org ಅಂತ ಇರುತ್ತೆ. ಇಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ನೀವು ಬ್ಯಾಂಕಿಗೆ ಏನ್ ಕಂಪ್ಲೇಂಟ್ ಮಾಡಿರ್ತೀರಾ ಅದ್ ನಮ್ಮ ಹತ್ರ ಬರುತ್ತೆ, ನಾವು ಸಾಲ್ವ್ ಮಾಡಿರ್ತೀವಿ ಅದನ್ನ. ಎಲ್ರು ಹೇಳಿದ್ರು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಅಟಲ್ ಪೆನ್ಷನ್ ಯೋಜನಾ, 3 ಗೌರ್ಮೆಂಟ್ ಸ್ಕೀಮ್ಸ್ಗಳಿವು. ಎಲ್ರು ಹಾಗೆ ಯಾಕೆ ಅಂತ ಹೇಳ್ತೇನೆ. ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ, ಸೊ ಒಂದ್ ವರ್ಷಕ್ಕೆ 436 ರೂಪಾಯಿ ಇದು. ಒಂದ್ ವರ್ಷಕ್ಕೆ 436. ಇದೇನಿದು ಲೈಫ್ ಇನ್ಸೂರೆನ್ಸ್. ನೀವೇನಾದ್ರು ಎನ್ರೋಲ್ಡ್ ಆಗಿದ್ದು ನಾಳೆ ಯಾವ್ದೋ ಕಾರಣಕ್ಕೆ ಅಪಘಾತದಲ್ಲಿ ತೀರೋದ್ರೆ ನಿಮ್ಮ ನಾಮಿನಿಗಳಿಗೆ 2 ಲಕ್ಷ ರೂಪಾಯಿ ಸಿಗತ್ತೆ. ಎಷ್ಟು ಅಮೌಂಟು? 436. ಎಷ್ಟು ವಯಸ್ಸಿನೊಳಗೆ ಮಾಡ್ಕೋಬಹುದು? 18ರಿಂದ 50. ಸೊ ಡೇಟ್ ಕೂಡ ಇದೆ, ಜೂನ್ 1ರಿಂದ ಮೇ 31ರ ತನಕ ಇದು ವ್ಯಾಲಿಡ್ ಇರುತ್ತೆ. ಒಂದ್ಸತಿ ನೀವು ಆಕ್ಟಿವೇಟ್ ಮಾಡ್ಕೊಂಡು ನಿಮ್ಮ ಅಕೌಂಟ್ ಅಲ್ಲಿ ಏನಾದ್ರು ಹಣ ಇಟ್ಕೊಂಡಿದ್ರೆ, ರಿನ್ಯೂವಲ್ ಆಪ್ಷನ್ ಕೊಟ್ಟಿದ್ರೆ ಮೇ ಕೊನೆ ವಾರದಲ್ಲಿ ಆಟೋಮೆಟಿಕ್ ರಿನ್ಯೂವಲ್ ಆಗಿ ಅದು ಕಂಟಿನ್ಯೂ ಆಗುತ್ತೆ. ಇದು life insurance. Next accidental insurance, Suraksha Bima Yojana, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ. ಇದರದ್ದು ಪ್ರೀಮಿಯಂ ಎಷ್ಟು ಗೊತ್ತಾ? ಜಸ್ಟ್ 20 ರೂಪಾಯಿ. ಒಂದು 2 ಕುಡಿಯೋ ಚಾರ್ಜು.
ಜಸ್ಟ್ 20 ರೂಪಾಯಿ. ಏನಾದ್ರು ಆಕ್ಸಿಡೆಂಟ್ ಆಗಿ ತೀರ್ಕೊಬಿಟ್ರೆ 2 ಲಕ್ಷ ರೂಪಾಯಿ, ಅಥವಾ ಏನೇ ಒಂದು ಆಕ್ಸಿಡೆಂಟ್ ಅಲ್ಲೇ ಕಾಲು ಹೋಯ್ತು, ಕೈ ಹೋಯ್ತು ಅಂತಂದ್ರೆ 1 ಲಕ್ಷ ರೂಪಾಯಿ ಸಿಗತ್ತೆ ಪಾರ್ಷಿಯಲಿ. ಇದು ಜಸ್ಟ್ 20 ರೂಪಾಯಿ ಇನ್ಶೂರೆನ್ಸ್ ಇದು. ಇದೇ ಇನ್ಶೂರೆನ್ಸ್ ಗಳನ್ನು ನೀವು ಪ್ರೈವೇಟ್ ಅಲ್ಲಿ ಹೋದ್ರೆ ಸಾವಿರಾರು ರೂಪಾಯಿಗಳು ತಗೋತಾರೆ, ಅರ್ಥ ಆಯ್ತಾ? ಸಾವಿರಾರು ರೂಪಾಯಿಗಳು ತಗೋತಾರೆ. ಇದು 20 ರೂಪಾಯಿ ಸ್ಕೀಮ್ ಇದು. ಸೊ ಎಲ್ಲೋ ಒಂದ್ ಕಡೆಗೆ ಹೆಲ್ಪ್ ಆಗತ್ತೆ. 20 ರೂಪಾಯಿ ಕಟ್ಟಿ ಏನೂ ಆಗಿಲ್ಲ ಅಂದ್ರೆ ಏನು ಸಮಸ್ಯೆ ಇಲ್ಲ, ಸರಿನಾ? 18ರಿಂದ 70 ವರ್ಷ ಒಳಗಡೆ ಇರೋರು ಇದನ್ನ ಎನ್ರೋಲ್ ಮಾಡ್ಕೋಬಹುದು. ನೆಕ್ಸ್ಟ್ ಅಟಲ್ ಪೆನ್ಷನ್ ಯೋಜನೆ. ಗೌರ್ಮೆಂಟ್ ನೌಕರಸ್ಥರಿಗೆ ಪೆನ್ಷನ್ಗಳು ಕೊಡ್ತವೆ, ಗೌರ್ಮೆಂಟ್ಗಳು ಕೊಡ್ತಾವಲ್ವಾ? ಸೊ ನಮಗೆ ರೈತರಿಗೆ ಅಥವಾ ಹೊರಗಡೆ ಕೆಲಸ ಮಾಡೋರಿಗೆಲ್ಲ ಈ ತರ ಸೌಲಭ್ಯ ಇರಲ್ಲ. ಅದಕ್ಕೆ ಗೌರ್ಮೆಂಟ್ ಒಂದು ಸ್ಕೀಮ್ ತಂದಿದೆ, ಅಟಲ್ ಪೆನ್ಷನ್ ಯೋಜನೆ. ಇದರಲ್ಲಿ 60 ವರ್ಷದ ನಂತರ ನಿಮಗೆ ಎಷ್ಟು ಸಿಗ್ಬೇಕು ಅಂತ ಹೇಳಿ ನೀವು ಮೊದಲೇ ಡಿಸೈಡ್ ಮಾಡಿದ್ರೆ 1ರಿಂದ 5,000 ತನಕ ಸೊ ಬ್ಯಾಂಕ್ ಕೊಡತ್ತೆ, ತಿಂಗಳಿಗೆ ಇಂತಿಷ್ಟು ಕಟ್ಟಬೇಕು ಅಂತ ಅನ್ಬಿಟ್ಟು. ಸೊ ಆ ಅಮೌಂಟ್ ಅನ್ನು ಕಟ್ಟಿದ್ರೆ 60 ವರ್ಷದ ನಂತರ ನಿಮಗೆ ತಿಂಗಳಿಗೆ ಇಂತಿಷ್ಟು ಅಂತ ಅನ್ಬಿಟ್ಟು ನಿಮಗೆ ಈ ಒಂದು ಪೆನ್ಷನ್ ಸಿಗತ್ತೆ.